Good morning friends. ನೀವು ಭಾನುವಾರ ಹೇಳಿದ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್ ಗ್ರಾಮರ್ ಕ್ಲಾಸ್ನ ನೋಡಿದ್ದೀನಿ ಅಂದ್ಕೊಂಡಿದ್ದೀನಿ. ನೀವು ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಪ್ಲೇಲಿಸ್ಟಲ್ಲಿದೆ, ಅಂದರೆ ನಮ್ಮ ಯೂಟ್ಯೂಬ್ನ ಪ್ಲೇಲಿಸ್ಟ್ ಇದೆ, ಅಲ್ಲಿ ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ ಹೇಳ್ತಾ ಇದ್ದೀನಿ. ಜೊತೆಗೆ ತುಂಬ ಜನ ನೋಡ್ತಾ ಇದ್ದೀರಾ, subscribe ಮಾಡ್ತಾಯಿಲ್ಲ, ಸಹಾಯ ಮಾಡ್ತಾರೆ ಅಂತ ತಿಳ್ಕೊಳ್ತಾ, ಅಂದರೆ ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ subscribe ಮಾಡ್ತಾಯಿಲ್ಲ, ಸಹಾಯ ಮಾಡ್ತಾಯಿಲ್ಲ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು subscribe ಮಾಡಿ, ಸಹಾಯ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಆಫನ್ನು ಯೂಸು ವರ್ಡ್ಸು ಇನ್ ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಕನ್ನಡದಲ್ಲಿ ನಾವು ಹೇಳ್ತೀವಿ, ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ಅಂತೆಯೇ ನಮ್ಮ ಇಂಗ್ಲೀಷಲ್ಲಿ ಯಾವಾಗಲೂ ಈ ಶಬ್ದಗಳನ್ನ ಉಪಯೋಗ ಮಾಡಬೇಕು. ಉಪಯೋಗ ಮಾಡಿದ್ರೆ ನಮ್ಮ ಇಂಗ್ಲೀಷನ್ನು ಇಂಗ್ಲೀಷ್ ಭಾಷೆ ಪರಿಪಕ್ವತೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ಮೊದಲನೇ word Roman number thirty two wonder. Wonder ಅಂದರೆ ಆಶ್ಚರ್ಯ ಪಡುವಂತಾಗುತ್ತೆ. ಅದರ ಜೊತೆಗೆ ಇನ್ನೊಂದು ವರ್ಡ್ ಗೊತ್ತಿರಬೇಕು, ಅದು ಅಫ್ರೇಡ್. ಅಫ್ರೇಡ್ ಅಂದರೆ ಭಯಪಡುವಂತಾಗುತ್ತೆ. ಮತ್ತೊಮ್ಮೆ ನೋಡ್ಕೊಳ್ಳಿ, ವಂಡರ್ ಅಂದರೆ ಆಶ್ಚರ್ಯಪಡು, ವಂಡರ್ ಅಂದರೆ ಆಶ್ಚರ್ಯಪಡು, ಅಫ್ರೇಡು ಅಂದರೆ ಭಯಪಡುವಂತಾಗುತ್ತೆ. ಆ್ಯಕ್ಚುಲಿ ಈ ಎರಡು ಪದಗಳನ್ನು ನಾವು ಇಂಗ್ಲೀಷಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಉಪಯೋಗಿಸಬೇಕಾಗುತ್ತೆ. ಆ್ಯಕ್ಚುಲಿ ವಂಡರು ಎನ್ನುವ ಶಬ್ದವನ್ನು ನಾವು ಸಂದೇಹದಿಂದ ಕೂಡಿದಾಗ ಹೇಳಬೇಕಾಗುತ್ತೆ. ಅಂದರೆ ನಿಮಗೆ ಸಂದೇಹದಿಂದ ಕೂಡಿದ ಆಶ್ಚರ್ಯವನ್ನು ಮತ್ತು ಅನುಮಾನವನ್ನು ತಿಳಿಸುವುದಕ್ಕೆ ಉಪಯೋಗಿಸಬೇಕಾಗುತ್ತೆ. ಅಂದರೆ ನಿಮಗೆ ಏನಾದರೂ ಡೌಟ್ ಇರುತ್ತೆ, ಡೌಟ್ ಇದ್ದಾಗ ನೀವು ಈ ಶಬ್ದವನ್ನು ಉಪಯೋಗ ಮಾಡ್ಬೋದು. ಮುಂದುವರೆದು ಅಫ್ರೇಡು ಎನ್ನುವ ಶಬ್ದವನ್ನು ನಾವು ಭಯವಾಗಿ ಹೇಳಬೇಕಾಗುತ್ತೆ. ಭಯವನ್ನು ವ್ಯಕ್ತಪಡಿಸುವುದಕ್ಕೆ ನಾವು ಈ ಶಬ್ದವನ್ನು ಉಪಯೋಗ ಮಾಡಬೇಕಾಗುತ್ತೆ. ಇನ್ಮೇಲೆ ನಾನು ವಂಡರು ಮತ್ತು ಅಫ್ರೇಡು ಎನ್ನುವ ಶಬ್ದಗಳನ್ನ ಇಟ್ಕೊಂಡು ವಾಕ್ಯಗಳನ್ನು ರಚನೆ ಮಾಡಿದ್ದೀನಿ, ನೋಡ್ಕೊಳ್ಳಿ. ಅಂದರೆ ಉದಾಹರಣೆಗಳ ಮೂಲಕ ಹೇಳ್ತಾ ಇದ್ದೀನಿ. ಮೊದಲನೇ ಉದಾಹರಣೆ ಅಥವಾ ಮೊದಲನೇ ಎಕ್ಸಾಂಪಲು ಇದು ನನಗೆ ಆಶ್ಚರ್ಯವಾಗಿದೆ ಅನ್ನಲಿಕ್ಕೆ ಇಂಗ್ಲೀಷ್ ಹೇಳಬೇಕು, I wonder ಅನ್ಬೇಕಾಗುತ್ತೆ. ನೆಕ್ಸ್ಟು ಎಕ್ಸಾಂಪಲು ಇದು that second one ಇದು ನನಗೆ ಭಯವಾಗುತ್ತದೆ ಅನ್ನಲಿಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು, I am afraid ಅನ್ಬೇಕಾಗುತ್ತೆ. Third example ಇದು ದ್ಯಾಟು ಅವಳೇಕೆ ಬಂದಿದ್ದಾಳು, ಇದು ಆಶ್ಚರ್ಯ ಪಡ್ತಾ ಇದೆ, ಅವಳೇಕೆ ಬಂದಿದ್ದಾಳು, ಅದೊಂದು ಆಶ್ಚರ್ಯದಿಂದ ಹೇಳಿದ ವಾಕ್ಯ. ಇದನ್ನು ನಾವು ಇಂಗ್ಲೀಷ್ ಹೇಳ್ಬೇಕಾದ್ರೆ I wonder why she came. Fourth example is that ಅವನು ಹೇಗೆ ಪಾಸಾದನು, ಅವನು ಹೇಗೆ ಪಾಸ್ ಆದನೋ ಅಥವಾ ಅವನು ಹೇಗೆ ಪಾಸಾದನೋ ಅಂತ ಗೊತ್ತಿಲ್ಲ, ಆಗ ಹೇಳಬೇಕು I wonder how he passed.
Fifth example is that ಅವ್ರು ಯಾರೋ, ಅವರು ಯಾರೋ ಅನ್ನಲಿಕ್ಕೆ ನಾವು ಹೇಳಬೇಕಾದ್ರೆ I wonder they are. Seventh example is that ಅವನಿಗೆ ಅವನು ನನಗೆ ಸಹಾಯ ಮಾಡ್ತಾನೋ, ಅವನು ನನಗೆ ಸಹಾಯ ಮಾಡ್ತಾನೋ ಅನ್ನಲಿಕ್ಕೆ ಇಂಗ್ಲೀಷ್ ಹೇಳಬೇಕು I wonder he will help me. ಮತ್ತೆ ಮತ್ತೆ ನೋಡಿ, I wonder he will help me ಅಂದರೆ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಅವನು ನನಗೆ ಸಹಾಯ ಮಾಡ್ತಾನೋ ಅಂತ ಆಗುತ್ತೆ. ಏಯ್ತು ಎಕ್ಸಾಂಪಲು is that ನಾನು ಅಲ್ಲಿಗೆ ಹೇಗೆ ಹೋಗಲಿ ಎಂದು ಯೋಚಿಸುತ್ತೇನೆ ಯೋಚಿಸುತ್ತೇನೆ ಅನ್ನುವುದು, ಅಥವಾ ನಾನು ಅಲ್ಲಿಗೆ ಹೇಗೆ ಹೋಗಲಿ ಎಂದು ಯೋಚಿಸುತ್ತೇನೆ ಅನ್ನಲಿಕ್ಕೆ ನಾನು ಹೇಳುತ್ತಿದ್ದೇನೆ I was wondering how to get there. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿರುವ ಆಫನ್ ಯೂಸ್ಡ್ ವರ್ಡ್ಸು ಇನ್ ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಬಳಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನಮ್ಮ ಚಾನಲ್ಗಳು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಳ್ಳೋ ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word, thank you very very much.